ಇವ ಇಲ್ಲೇ ಕೂತಾನಲ್ಲ ಇವ, ಮಾಡೋಣ ತಡಿ ನಾಟಕ. ಏನು ಮಂದಿನ ಏನು ನೋಡುವ ಇವ. ಅಲ್ಲ, ಹೆಣ್ಮಕ್ಳು ಅಂದ್ರೆ ಏನು ಕಿಮ್ಮತ್ತಿಲ್ಲ ಆಗಂಗೆ ಆಗೈತಿ ಈಗಿನ ಕಾಲದಾಗ. ಪಾಪ, ಏನು ಮಾಡ್ಬೇಕು ಹೆಣ್ಮಕ್ಳು? ಅಲ್ಲ, ತವರು ಅವ್ರ ಮನ್ಯಾಗೂ ಹೆಣ್ಮಕ್ಳು ಇರ್ತಾರೆ ಅನ್ನೋದ ಮರ್ತು ಬಿಡ್ತಾರೆ ಅನಿಸ್ತೈತಿ. ಅಲ್ಲ, ಹೆಣ್ಮಕ್ಳು ಅಂದ್ರೆ ನೀಟ್ ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡೋದನ್ನ ಮಂದಿ ಹೆಂಗೆ ಮಾತಾಡ್ತಾರೋ ಏನು ಕತಿನೋ ಪಾಪ.
ಯಾರಿಗೆ ಬೈತಾ ಇದ್ದೀರಾ ಗಿರ್ಜವರೇ? ಏನಾಯ್ತು?
ಅಯ್ಯೋ, ಏನಂತ ಹೇಳ್ಬಿಡ್ರಿ ಅಣ್ಣಾರ ಕತಿ. ಅಲ್ರಿ, ಹಿಂಗಾರಿ ಹಳ್ಳನ್ ಮಂದಿ ಇರ್ತಾರಲ್ರಿ, ಒಂದ್ ಮಾತಾಡಂದ್ರ ನೂರು ಮಾತಾಡ್ತಾರ ನೋಡ್ರಿ ತಲೆಗೆ ಬಂದಂಗ. ಅಲ್ರಿ, ಅವ್ರ ಮನ್ಯಾಗ ಏನು ಹೆಣ್ಮಕ್ಳು ಇರುದಿಲ್ಲ ಏನ್ ಕತಿನೋ ಒಂದು ತಿಳಿಯಲ್ಲ ನೋಡ್ರಿ. ಹೆಣ್ಮಕ್ಳು ಅಂದ್ರೆ ಏನು ಅಟ್ಟು ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡಕತ್ಬಿಟ್ಟಾರಿ ಈಗಿನ ಮಂದಿ ಅಂತರು.
ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಏನಾಯ್ತು?
ಮತ್ತೆ ಯಾರ ಬಗ್ಗೆ ಮಾತಾಡಂದ್ರಿ? ಅದಾರಿ ಪಾಪ ಕಲ್ಲವನ್ ಬಗ್ಗೆ ರೀ. ಕಲ್ಲವನ್ ಬಗ್ಗೆ ಮಾತಾಡಕತ್ತಾರ್ರಿ ಮಂದಿ. ಆದ್ರೆ ಕಲ್ಲವನ್ ಕಷ್ಟ ಕಲ್ಲವ್ಗ ಗೊತ್ತದ್ರಿ, ಕಲ್ಲವ್ ಹೆಂಗ ಅಳತ್ ನನಗೆ ಗೊತ್ತದರಿ, ಮಂದಿಗೆ ಏನು ಗೊತ್ತಿರ್ತದ್ರಿ ಪಾಪ.
ಕಲ್ಲೂರ್ ಬಗ್ಗೆ ರೀ? ಅಲ್ರಿ, ಕಲ್ಲೂರ್ ಬಗ್ಗೆ ಏನು ಮಾತಾಡ್ತಾರೆ? ಅವ್ರು ಏನು ಮಾಡ್ಯಾರಿ?
ಅದೇ ರೀ, ನಮ್ಮ ಮನೆ ಕರ್ಕೊಂಬಂದು ಇಟ್ಟಿನಲ್ಲ, ಇಟ್ಕೊಂಡಿನಲ್ರಿ. ಅದಕ್ಕೆ ಮತ್ತೆ ನಮ್ಮ ಅಣ್ಣನ ಮನೆ ಕೆಲಸ ಮಾಡ್ತಾಳ ನೋಡ್ರಿ. ಅದಕ್ಕೆ ಮಂದಿ ಬಾಯಿ ಬಂದಂಗೆ ಮಾತಾಡ್ತಾರ ನೋಡ್ರಿ. ಅಲ್ರಿ, ಹೆಣ್ಮಕ್ಳು ಅವ್ರ ಕಾಲ್ ಮ್ಯಾಗ ಅವ್ರು ನಿಂತು ದುಡ್ಕೊಂಡು ತಿನ್ನೋದಕ್ಕ ತಪ್ಪೇನು ಹೇಳ್ರಿ ನೋಡೋಣ. ಅಲ್ರಿ, ಪಾರಿನಾಗೂ ಹಿಂಗಾದೇನ್ರಿ?
ಏ ಹಂಗೆಲ್ಲ ಇಲ್ಲ ಬಿಡ್ರಿ ಅಲ್ಲಿ. ಅಲ್ಲ, ಫಾರಿನಾಗ ಯಾಕ್ರಿ ಇದ ಭಾರತದೊಳಗನ ಹಂಗೆಲ್ಲ ಇಲ್ಲಲ್ರಿ. ಅಲ್ರಿ, ನಿಮ್ಮೂರಾಗ ಯಾಕೆ ಹಂಗೆ ಮಾಡ್ತಾರ್ರಿ? ಹೆಣ್ಮಕ್ಳು ದುಡಿದ್ರ ತಪ್ಪೇನದ್ರಿ? ದುಡಿಬೇಕ್ರಿ, ಹೆಣ್ಮಕ್ಳು ದುಡಿಬೇಕು, ಅದ್ರಾಗ ಏನು ತಪ್ಪದ ರೀ?
ನೋಡ್ರಿ, ಅಲ್ಲ ನಿಮ್ಮ ಮಟ್ಟ ಬುದ್ಧಿ ಮಂದಿಗೆ ಇರ್ಬೇಕಲ್ಲ ಹೇಳ್ರಿ. ಹಾಂ, ಪಾಪ ಕಲ್ಲವನ್ ಬಗ್ಗೆ ಏನು ಗೊತ್ತಂತ ಮಾತಾಡ್ತಾರೋ ಏನು ಕತ್ತಿನೋ, ನನಗರ ಒಂದು ತಿಳಿಲಾರ್ದಂಗೆ ಆಗೈತೆ ನೋಡ್ರಿ ಕಲ್ಲವಂದು.
ಏ ನೀವು ಹಿಂಗೆ ಹೇಳ್ತಾರೆ ನನಗೇನು ಗೊತ್ತಾಗ್ಬೇಕ್ರಿ? ಅಲ್ಲ ಪಾಪ ಏನಂತ ಮಾತಾಡ್ತಾರ ಅದು ಹೇಳ್ರಿ.
ಅಲ್ರಿ, ಆಕಿ ನಮ್ಮ ಮನ್ಯಾಗ ಇಟ್ಕೊಂಡು ಇವತ್ತು ಹೇಗಿಸಿಂದ್ರ ಆಕಿಗೆ ನಮ್ಮ ಅಣ್ಣನ ಜೊತೆ ಸಂಬಂಧ ಕಟ್ಟಿ ಮಾತಾಡ್ತಾರ ನೋಡ್ರಿ ಮಂದಿ. ಎಂಥ ನಾಚಿಗಡಿ ಮಂದಿ ಇದ್ದಿರ್ಬೇಕ್ರಿ. ಮಂದಿಗೆ ಏನು ಸಿಕ್ಕಿರ್ಬೇಕು ಸಿಕ್ತಿರ್ಬೇಕ್ರಿ. ಆ ಬೇರೆ ಹೆಣ್ಮಕ್ಳ ಬಗ್ಗೆ ಹೆಂಗೆ ಮಾತಾಡೋದ್ರಿ ಅಂತ ನೀವ ನೋಡಿರಿಲ್ರಿ. ಕಲ್ಲು ಹೆಂಗೆ ಅಡ್ಡಾಡ್ತ ಹೇಳ್ಕಿಸಿಂದ್ರ ನೀವು ಬಂದಾಗ ಹಿಡ್ದು ಎಷ್ಟು ಕಾಳಜಿ ಮಾಡಕತ್ತಾಳ ನಿಮ್ಮ ಬಗ್ಗೆ, ಎಷ್ಟು ಇದು ನೋಡ್ಕೋತಾಳ. ಆ ಅಂತಾಕಿಗೆ ಏನದಂದ್ರ ಈ ಮಂದಿ ಊರಾನ್ ಮಂದಿ ಇಲ್ಲಾರ್ದ ಒಂದು ಸಂಬಂಧ ಕಟ್ಟಿ ಆಕಿನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರ ನೋಡ್ರಿ. ಆಕಿ ಎಷ್ಟು ಕಷ್ಟ ಅನುಭವಿಸ್ಯಾಳತ್ತ ನನಗೆ ಗೊತ್ತದ ರೀ ಪಾಪ. ಹಂಗಂತ ಹೇಳಿ ಆಕಿ ಕಷ್ಟ ನೋಡ್ಲಾರ ಕಾಲಾರ್ದಕ್ಕೆ ನಾನು ಕರ್ಕೊಂಡ್ಬಂದು ನಮ್ಮ ಅಣ್ಣನ ಮನೆ ಕೆಲ್ಸಕ್ಕೆ ಸೇರ್ಸೀನಿ. ಈಗ ನೋಡಿದ್ರೆ ನಮ್ಮ ಅಣ್ಣನ ಜೊತೆ ಸಂಬಂಧ ಕಟ್ಟಿ ಮಾತಾಡ್ತಾರ್ರಿ ಮಂದಿ. ಎಂಥ ಮಂದಿ ಇದ್ದಿರ್ಬೇಕ್ರಿ.
ಯಾರ್ರಿ ಅದು ಹಂಗೆ ಮಾತಾಡೋದು? ಅಲ್ರಿ, ಬೇರೆ ಹೆಣ್ಮಕ್ಳ ಬಗ್ಗೆ ಹಂಗೆಲ್ಲ ಮಾತಾಡಕ್ಕೆ ನಾಚಿಕೆ ಆಗಂಗಿಲ್ಲ ಮಂದಿಗೆ? ಯಾರು ಅವ್ರು ಹೇಳ್ರಿ, ನಾ ಪೊಲೀಸರಿಗೆ ಕರ್ಸ್ತೀನಂತ್ರಿ, ಕರ್ಸಿ ಒಳಗೆ ಹಾಕೋಣಂತ್ರಿ. ಹೇಳ್ರಿ ಯಾರ್ರಿ?
ಹೋಲ್ ಬಿಡ್ರಿ. ಹ್ಞೂ, ಪೊಲೀಸ್ ಗಿಲೀಸ್ ಇವೆಲ್ಲ ನಡೆಯಂಗಿಲ್ರಿ ಇಲ್ಲಿ ಊರಾಗ. ಅವ ಹಂಗಾರೆ ಒದರ್ತಿರ್ತಾವ್ರಿ ನಾಯಿಗಳು. ಹ್ಞೂ, ಕಲ್ಲು ಕಲ್ಲು ಎಲ್ಲಿದ್ಯಾ? ಒಂದಿಟ್ಟು ಅಣ್ಣೂರಿಗೆ ಚಾರ ತಂದು ಕೊಡ.
ಏ ಬ್ಯಾಡ್ ಬಿಡ್ರಿ, ಚಾ ಇವಾಗ ಕುಡ್ದೀನಿ ರೀ, ಬ್ಯಾಡ್ ಬಿಡ್ರಿ.
ಅಯ್ಯ ಇರ್ಲಕ್ ಬಿಡ್ರಿ. ಹ್ಞೂ, ಅಲ್ರಿ ಏನಾರ ನೀವ ಒಂದಿಟ್ಟು ಸಮಾಧಾನ ಮಾಡ್ರಿ ಆಕಿಗೆ ಪಾಪ. ನಾನು ಹೇಳಿದ್ರೆ ಆಕಿಗೆ ಮನ್ಸಿಗೆ ಹೋಗುದಿಲ್ರಿ. ಯಾಕಂದ್ರೆ ನಾ ಹೇಳಿ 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 ಸಾಕಾಗಿ ಹೋಗೈತ್ರಿ. ನೀವರ ಒಂದಿಟ್ಟು ಆಕಿಂದ ಸಮಾಧಾನ ಮಾಡ್ರಿ, ಕಷ್ಟ ಕೇಳ್ರಿ, ಕೇಳಿ ಸಮಾಧಾನ ಮಾಡ್ರಿ. ಯಾಕಂದ್ರೆ ನೀವು ತಿಳಿದೋರಂಗೆ ಕಾಣ್ತೀರ ಮತ್ತೆ ಅದಕ್ಕೆ ರೀ.
ಏ ಹೌದನ್ರಿ, ಕರ್ಸ್ರಿ ಇಲ್ಲಿ, ನಾ ಮಾತಾಡ್ತೀನಿ, ಕರ್ಸ್ರಿ.
ಮತ್ತು ಇನ್ನೊಂದು ಮಾತ್ರಿ, ನೀವು ಆಕಿನ ಜೋಡಿ ಮಾತಾಡೋದು ಅದು ಮಾಡೋದು ನಿಮ್ಮ ಸೊಸಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಹಾಂ ರೀ, ಅದ ಪ್ರಿಯಾಗ ಹೇಳ್ಬೇಡ್ರಿ. ಯಾಕಂದ್ರೆ ಪ್ರಿಯಾಗ ಕಲ್ಲುನ್ ಕಂಡ್ರೆ ಆಗೋದೇ ಇಲ್ರಿ. ಕಲ್ಲು ಅಂದ್ರೆ ಆಕಿ ಒಂಥರ ಕೆಲಸಕ್ಕೆ ಹೇಳಿ ಭಾಳ ಕೀಳಾಗಿ ನೋಡ್ತಾಳ್ರಿ. ಆದ್ರೆ ಏನು ಮಾಡೋದ್ರಿ, ಆಕಿನೂ ಏನೋ ಸಣ್ಣ ಕಾಳೆಲ್ಲ ಗೊತ್ತಾಗೋದಿಲ್ಲ ಬಿಡತ್ ಹೇಳಿ ನಾನೇ ಏನು ಅನ್ನಕ್ಕೆ ಹೋಗೋದಿಲ್ರಿ. ಆದ್ರೂ ತಪ್ಪಲ್ಲನ್ರಿ, ನಮ್ಮ ಮನ್ಯಾಗ ಕೆಲಸಕಾರ ಅಂತ ಹೇಳಿ ಅವ್ರ ಬಗ್ಗೆ ನಾವು ಕೀಳಾಗಿ ಮಾತಾಡ್ಬಾರ್ದಲ್ರಿ. ಅದಕ್ಕೆ ರೀ. ಹಾಂ ರೀ.
ಏನತ್ತೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಾರ ಬಗ್ಗೆ ಯಾರು ಕೀಳಾಗಿ ನೋಡ್ತಾ ಇದ್ದಾರೆ? ಯಾರ ಬಗ್ಗೆ ಹೇಳಿ? ಯವ್ವ, ಏನಿಲ್ಲ ಬಿಡ ಅವ್ವ, ನಾ ಏನ ದೊಡ್ಡೋರ್ ದೊಡ್ಡೋರ್ ಏನೋ ಮಾತಾಡ್ತಿರ್ತೀವಿ, ಅದೆಲ್ಲ ಹೇಳ್ಬೇಕನ ನಿನಗ? ಅಲ್ಲ, ಸಣ್ಣಕ್ಕಿದ್ದೀವಿ ಒಂದಿಟ್ಟು ಸಣ್ಣಕ್ಕಿದ್ದಂಗೆ ಇರುವಲ್ಲ, ಎದಕ್ಕೆ ಹಂಗೆ ಮಾತಾಡ್ತೀವಿ ಸುಮ್ಮನೆ ಎಲ್ಲದ್ರಾಗೂ? ಅತ್ತೆ, ನಾನೇನು ಸಣ್ಣವಳಿಲ್ಲ. ಆ ಸಣ್ಣವಳಿದ್ದಿದ್ರೆ ನಾನು ಯಾಕೆ ನಿಮ್ಮ ಮಗನ ಮದುವೆ ಆಗಿ ಬರ್ತಿದ್ದೆ? ಅಷ್ಟು ಗೊತ್ತಾಗಲ್ವಾ ನಿಮಗೆ? ಅಲ್ಲ, ನೀವು ಯಾರ ಬಗ್ಗೆ ಹೇಳ್ತಾ ಇರೋದು? ಏನು ಹೇಳ್ತಾ ಇದ್ರಿ ನಮ್ಮ ಮಾವನ ಹತ್ರ? ನೀವು ಸುಮ್ ಸುಮ್ಮನೆ ಇಲ್ದೇ ಇರೋದನ್ನೆಲ್ಲ ನಮ್ಮ ಮಾವನ ತಲೆಗೆ ತುಂಬಬೇಡಿ ಸುಮ್ಮನೆ.
ಪ್ರಿಯಾ, ಏನಮ್ಮ ಇದು? ಅಲ್ಲ, ನಿಮ್ಮ ಅತ್ತೆ ಜೊತೆ ಹಿಂಗ ಮಾತಾಡೋದು? ಹಾಂ, ಸಾರಿ ಕೇಳೋರಿಗೆ ಹಾಗೆಲ್ಲ ಮಾತಾಡ್ಬಾರ್ದಮ್ಮ, ದೊಡ್ಡೋರವರು.
ಅಯ್ಯೋ ಹೋಲ್ ಬಿಡ್ರಿ ಅನ್ನೋರ, ಆಕಿ ಸಣ್ಣ ಕಳರಿ, ಆಕಿಗೆ ಏನು ಗೊತ್ತಾಕೈತ್ರಿ ದೊಡ್ಡೋರ್ ಕಷ್ಟ. ಅದಾರಿ ನಾ ಹೇಳಿದ್ನಲ್ರಿ, ಕಳಿಸ್ತೀನಿ ಆಕಿ ಕಲ್ಲುಗ, ಒಂದಿಟ್ಟು ಮಾತಾಡ್ರಿ ಪಾಪ. ಹಾಂ ರೀ, ಅಲ್ಲಿ ಹೊರಗೆ ನಿಂತಿರ್ತಾಳ್ರಿ, ಅಲ್ಲೇ ಬಂದು ಮಾತಾಡ್ರಿ, ಇಲ್ಲಿ ಬ್ಯಾಡ್ರಿ ಇಲ್ಲಿ ಸುಮ್ಮನೆ. ಅತ್ತೆ, ನೀವ್ ಯಾಕತ್ತೆ ಅವ್ರ ಜೊತೆ ನಮ್ಮ ಮಾವನ್ ಮಾತಾಡೋ ಮಾತಾಡು ಅಂತ ಹೇಳ್ತಾ ಇದ್ದೀರಾ? ಅಲ್ಲ, ನಮ್ಮ ಮಾವನ್ಗೂ ಅವ್ರಿಗೂ ಏನು ಸಂಬಂಧ? ಅವ್ರು ಅವ್ರ ಜೊತೆ ನಮ್ಮ ಮಾವ ಯಾಕೆ ಮಾತಾಡ್ಬೇಕು? ನೋಡಾ ಪ್ರಿಯಾ, ನೀನ ಸಣ್ಣಕ್ಕಿದ್ದೀದಿ, ನಿನಗಿನ್ನ ಗೊತ್ತಾಗೋದಿಲ್ಲ. ಆ ಸ್ವಲ್ಪ ಅರ್ಥ ಮಾಡ್ಕೊ ಒಂದಿಟ್ಟು. ಅಲ್ಲ, ನಾವೇನಾರ ಹೇಳಕತ್ತೀವಂದ್ರ ಒಳ್ಳೇದಕ್ಕೆ ಹೇಳ್ತಿರ್ತೀವವ, ಹಂಗೆಲ್ಲ ಮಾಡಬೇಡ. ಹೌದಿಲ್ರಿ ಅನ್ನೋರ, ನೀವ ಹೇಳ್ರಿ.
ಹೌದವ ಪ್ರಿಯಾ, ಹಂಗೆಲ್ಲ ಮಾತಾಡಬಾರ್ದಮ್ಮ ದೊಡ್ಡೋರ್ ಬಗ್ಗೆ. ಅಲ್ಲ, ಅವ್ರ ಕಷ್ಟ ಅವ್ರಿಗೆ ಏನಿರ್ತಂತ ಅವ್ರಿಗೆ ಗೊತ್ತಿರ್ತದಲ್ಲ. ಇಲ್ಲಿ ಬಿಡು, ನಾನು ಮಾತಾಡೋದ್ರಿಂದ ಅವ್ರಿಗೆ ಸಮಾಧಾನ ಆಗುತ್ತೆ ಅನ್ನೋದಾದ್ರೆ ಮಾತಾಡ್ತೀನಿ, ಅದರಲ್ಲೇನಿದೆ?
ನೋಡ್ರಿ, ನಿಮಗೆ ಎಷ್ಟು ದೊಡ್ಡ ಮನಸ್ಸು ಐತಿ ನೋಡ್ರಿ, ಎಲ್ಲಾರ್ದು ಕಷ್ಟ ತಿಳ್ಕೊಬೇಕಂತೀರಿ ನೀವು. ಹ್ಞೂ, ಅದ ನಿಮ್ಮ ಸೊಸಿ ಹಂಗಿಲ್ಲ ನೋಡ್ರಿ ಮತ್ತ. ಹಾ ಹೌದು ಹೌದು, ನೀವು ಬಾರಿ ಎಲ್ಲರ ಕಷ್ಟ ತಿಳ್ಕೊಂಡ್ಬಿಡ್ತೀರ ನೋಡಿ, ಅದಕ್ಕೆ ಬೇರೆಯವ್ರಿಗೆ ಹೇಳ್ತೀರ ನೀವು ಬಂದ್ಬಿಟ್ಟು. ಅಣ್ಣಾರ, ಈಕೆ ಹಂಗ ಬದರ್ತಿರ್ತಾಳ್ರಿ, ಬರ್ರಿ ನೀವು ಒಂದಿಟ್ಟು ಬಂದು ಮಾತಾಡ್ ಬರ್ರಿ.
ಆಯ್ತು ನಡ್ರಿ, ನಾನು ಬರ್ತೀನಿ ನಡಿ.
ಸರಿ ಅತ್ತಾಗ ಬಂದಾಳಿ ಇಲ್ಲಿ, ಎಲ್ಲದ್ರಾಗೂ ನಂದಲ್ಲೇ ಇಟ್ಟು ಹೇಳ್ತಿ, ಜುಟ್ಲು ಮಾರಕ್ಕೆಲ್ಲ ಜುಟ್ಲು ಮಾರಕ್ಕೆ. ಹೋಗು ಹೋಗು, ಕುರಿ ಕುರಿ ತಾನಾಗಿ ಬಂದು ಹಳ್ಳಕ್ಕೆ ಬೀಳ್ತಾ ಇದೆ, ನಾನ್ಯಾಕೆ ಬೇಡ ಅಂತ ಹೇಳಿ.
<laughs> ಅಲ್ಲಮ್ಮ ಪ್ರಿಯಾ, ನಿಮ್ಮ ಅತ್ತೆ ನನ್ನ ಹತ್ರ ಬಂದ್ಬಿಟ್ಟು ಆ ಕಲ್ಲುಗೆ ಸಮಾಧಾನ ಮಾಡುವಂತೆ. ಅಲ್ಲ, ನಮ್ಗೇನು ಗೊತ್ತಾಗೋದಿಲ್ಲ ಅನ್ಕೊಂಡ್ಬಿಟ್ಟಿದಾರ? ನಿಮ್ಮ ಅತ್ತೆ ಮಾತ್ರ ಜಾಣೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಅಯ್ಯೋ ಅಂಕಲ್, ನಿಮ್ಗೆ ಇನ್ನೂ ಗೊತ್ತಿಲ್ಲ, ಬನ್ನಿ ನಮ್ಮ ಅತ್ತೆ ಬಗ್ಗೆ. ಇವಾಗ ನೋಡಿ ಇನ್ನೂ ಎಷ್ಟು ಡ್ರಾಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹ್ಞೂ, ಹೋಗಿ ಹೋಗಿ ಬೇಗ ಹೋಗಿ ಹೋಗ್ಬಿಟ್ಟು ಕೇಳಿ, ಅವ್ರ ಕತೆ ಕೇಳಿ ಕೇಳಿಬಿಟ್ಟು ಹಾಗೆ ನೀವು ನೈಸ್ ಮಾಡ್ತಾರೆ ನೋಡಿ ನಿಮ್ಮನ್ನು ಹೆಂಗೆ ಮಾಡ್ತಾರೆ ಅಂತ.
ಸರಿ ಸರಿ ಅಮ್ಮ, ಹೋಗಿ ಬರ್ತೀನಿ ಇರು.
ಸರಿ ಅಂಕಲ್, ಮುಂದೆ ಏನು ಮಾಡ್ಬೇಕಂತ ಗೊತ್ತಲ್ಲ, ನಾನು ಹೇಳಿರೋದು ನೆನಪಿದೆ ತಾನೇ?
ಹಾಂ, ಚೆನ್ನಾಗಿ ಚೆನ್ನಾಗೇ ನೆನಪಿದೆ ಬಿಡು, ನಾನು ಹಂಗೆ ಮಾಡ್ತೀನಿ ತಗೋ.
ಸರಿ ಅಂಕಲ್, ನೀವು ಹೋಗಿ, ನಾನು ಎಲ್ಲ ಹಿಂದೆ ನಿಂತ್ಕೊಂಡು ರೆಕಾರ್ಡ್ ಮಾಡ್ಕೊಳ್ತಾ ಇರ್ತೀನಿ, ನೀವೆಲ್ಲ ಚೆನ್ನಾಗಿ ಮಾತಾಡಿ. ಅವ್ ಅವಳ ಬಾಯಿಂದ ಸುಳ್ಳು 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 ತರಿಸ್ಬೇಕು ನೀವು, ಅರ್ಥ ಆಯ್ತಾ? ಹಿಂಗೆ ಅವಳು ಸುಳ್ಳು ಹೇಳ್ಬೇಕಂದ್ರೆ ಹಂಗೆ ನೀವು ಇನ್ನೇನು ಅವಳ ಮದುವೆ ಮಾಡ್ಕೊಂಡ್ಬಿಡ್ಬೇಕು, ಹಂಗೆ ಆ ಲೆವೆಲ್ಗೆ ಸುಳ್ಳು ಹೇಳ್ತಾಳೆ. ಅದೆಲ್ಲ ಅವಳ ಬಾಯಿಂದ ಕಕ್ಸಿ ನೀವು. ನಾನೆಲ್ಲಾನು ರೆಕಾರ್ಡ್ ಮಾಡಿಕೊಂಡು ಆ ಶಂಕರಪ್ಪ ಅಂಕಲ್ಗೆ ತೋರಿಸ್ಬೇಕು ನಾನು ಅದನ್ನೆಲ್ಲ.
ಸರಿ ನಮ್ಮ ಪ್ರಿಯಾ, ಹಂಗೆ ಮಾಡೋಣ ಬಿಡು.
ಅತ್ತೆ ಅತ್ತೆ, ಅಲ್ಲ ನನ್ನ ಹತ್ರನೇ ನಾಟಕ ಮಾಡ್ತಾ ಇದ್ದೀರಾ ನೀವು? ಮಾಡಿ ಮಾಡಿ, ಅದೆಷ್ಟು ನಾಟಕ ಮಾಡ್ತೀರೋ ಮಾಡಿ. ಅಜ್ಜಿ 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 ಬೇಗ ಬನ್ನಿ. ಅಯ್ಯ, ಎಲ್ಲಿ ಬರಲ್ಲ ಕೋಳಿ, ತಡಿ ಒಂದಿಟ್ಟು. ಅಲ್ಲ, ಗಿಡಗಳಿಗೆ ನೀರು ಹಾಕಾಕತ್ತೀನಿ, ಒಣಗಿ ಹೋಗ್ಯಾವ ಗಿಡ. ನಾವು ನಿಮ್ಮ ಅತ್ತೆಗೂ ಖಬರಿಲ್ಲ ನೀರು ಹಾಕ್ಬೇಕನ್ನೋದು, ನಿನಗೂ ಖಬರಿಲ್ಲ. ಮತ್ತೆ ಆಕೆ ಬಂದಕ್ಕೆ ಸುಬ್ಬಿ ಆಕೆ ಅಂತೂ ಗಿಡನ ಮುಟ್ಟುದಿಲ್ಲ ಅಂತಾಳ. ಮತ್ತೆ ಗಿಡಕ್ಕೆ ನೀರು ಯಾವಾಗ ಹಾಕ್ತಾಳ? ತಡಿ ಬರ್ತೀನಿ, ಹಾಕಿ ಬರ್ತೀನಿ ತಡಿ, ಏನೈತಿ ಕೆಲಸ?
ಅಯ್ಯೋ ದೇವ್ರೆ, ನಿಮ್ದೊಳ್ಳೆ ಕತೆ. ಗಿಡಕ್ಕೆ ನೀರು ಹಾಕ್ತಾರಂತೆ ಈ ಟೈಮಲ್ಲಿ. ಬನ್ನಿ, ಆಮೇಲೆ ಹಾಕೋಣಂತೆ. ಅಲ್ಲಿ ಗಿರ್ಜವ್ವ ಮತ್ತೆ ಅದೇ ನಿಮ್ಮ ಸೊಸೆ, ಆಮೇಲೆ ಅವಳು ಕಲ್ಲಿ ಕಲ್ಲಿ ಇದಾಳಲ್ಲ, ಅವಳು ಬರ್ತಾರೆ ಇಲ್ಲಿ ನಮ್ಮ ಮಾವನ ಜೊತೆ ಮಾತಾಡೋದಕ್ಕೆ. ಬನ್ನಿ ಬೇಗ. ಮತ್ತೆ ನೀವು ಇಲ್ಲೇ ಇದ್ಬಿಟ್ರೆ ಅವ್ರು ಮಾತಾಡೋದಿಲ್ಲ, ಆಮೇಲೆ ನಾವು ರೆಕಾರ್ಡ್ ಮಾಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಬೇಗ ಬನ್ನಿ. ಏ ಹೇಳತ್ಲಿ ಅಲ್ಲ, ಅವ್ರು ಮಾತಾಡಕತ್ರ ನಾ ಯಾಕೆ ಬರ್ಬೇಕು? ಅಲ್ಲ, ಮಾತಾಡಕ್ಕೆ ಇದಾ ಜಾಗ ಐತೆನ ಅವ್ರಿಗೆ? ಮನೆಗೆಲ್ಲೂ ಜಾಗ ಇಲ್ಲನ? ಮಾತಾಡ್ಕೋತಾರ ತಗೋ ಆತಾಗ. ಅಯ್ಯೋ ದೇವ್ರೆ, ನಾನು ನಿಮ್ಗೆ ಏನು ಹೇಳಬೇಕು ಅರ್ಥನೇ ಆಗೋದಿಲ್ಲಪ್ಪ. ಅಜ್ಜಿ, ಅವರು ಪ್ರೈವೇಟಾಗಿ ಮಾತಾಡಬೇಕು ಅಂದರೆ ಸಪ್ರೇಟಾಗಿ ಮಾತಾಡ್ತಾರೆ. ಆ ಕಲ್ಲಿ ಇದಾರಲ್ಲ ಕಲ್ಲಿ, ಅವಳು ಇವಾಗ ನಮ್ಮ ಮಾವನ ಮುಂದೆ ನಾಟಕ ಮಾಡ್ಬೇಕು ಇವಾಗ. ಅದಕ್ಕೆ ನಿಮ್ಮ ಅತ್ತೆ, ನಿಮ್ಮ ಸೊಸೆ ನಮ್ಮ ಮಾವನಿಗೆ ಚೆನ್ನಾಗಿ ನೈಸ್ ಮಾಡಿದ್ದಾರೆ. ಅವ್ರ ಕಷ್ಟ ಕೇಳಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನಮ್ಮ ಮಾವ ಬಂದ್ಬಿಟ್ಟು ಕಲ್ಲಿ ಹತ್ರ ಮಾತಾಡೋದು. ಈಗ ಕಲ್ಲಿ ಇಲ್ಲದೆ ಇರೋ ಸುಳ್ಳುಗಳನ್ನೆಲ್ಲ ಹೇಳ್ತಾಳೆ. ಇದೇ ಚಾನ್ಸ್ ನಮಗೆ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ. ಅವಳು ಎಷ್ಟು ಸುಳ್ಳು ಹೇಳ್ತಾಳೆ, ಅವಳು ಹೆಂಗಿದ್ದಾಳೆ ಅಂತ ನಮ್ಗೆ ಗೊತ್ತಾಗೋದೇ ಇವಾಗ. ಅದಕ್ಕೆ ಅದನ್ನು ನೀಟಾಗಿ ರೆಕಾರ್ಡ್ ಮಾಡ್ಕೊಳ್ಳೋಣ ಫೋನಲ್ಲಿ. ಆಮೇಲೆ ಅದನ್ನು ತೊಗೊಂಡೋಗಿ ಆ ಶಂಕು ಅಂಕಲ್ ತೋರಿಸಿದ್ರೆ ಇವಳು ಬಣ್ಣ ಬಯಲಾಗುತ್ತೆ. ಅದಕ್ಕೆ ಹೇಳ್ತಿರೋದು, ಬನ್ನಿ ಬೇಗ. ಯವ್ವ, ಹೌದನಾ? ಹ್ಞೂ, ಆತ್ ನಡಿ. ಹಂಗಿತ್ತಂದ್ರೆ ಮಾತಾಡಲಿ ಮಾತಾಡಲಿ ಅಂತ ಮಾತಾಡ್ತಾರೆ. ಹ್ಞೂ, ಬನ್ನಿ ಬನ್ನಿ, ಬೇಗ ಬನ್ನಿ.
ಕಲ್ಲೂರ ಕಲ್ಲೂರ.
ಏನ್ರಿ ರವಿಯರ, ಏನಾರ ಬೇಕಾಗಿತ್ತೇನ್ರಿ?
ಅಯ್ಯೋ ಏನು ಬೇಡಪ್ಪ, ಅಲ್ಲ ನಾನು ನಿಮ್ಮ ಜೊತೆನೇ ಮಾತಾಡೋಣ ಅಂತ ಬಂದೆ.
ಹೌದ್ರಿ, ನನ್ನ ಜೊತೆ ಮಾತಾಡ್ಬೇಕಾಗಿತ್ರಿ. ಅಲ್ಲ ಏನು ಹೇಳ್ರಿ?
ಅದು ಅದು ಹೇಗೆ ಕೇಳೋದು ಅಂತ ಗೊತ್ತಾಗ್ತಿಲ್ಲ. ಆದರೆ ಅದೇ ಗಿರಿಜಾ ಅವರು ಹೇಳ್ತಾ ಇದ್ರು ನಿಮ್ಗೇನೋ ತುಂಬ ಕಷ್ಟ ಇದೆಯಂತೆ. ಅಲ್ಲ ನೀವು ಯಾಕೆ ನನ್ನ ಹತ್ರ ಏನು ಹೇಳ್ಕೊಳ್ಳೇ ಇಲ್ಲ ಮೊನ್ನೆ?
ಅಯ್ಯೋ ಹಾಗೇನಿಲ್ಲ ಬಿಡ್ರಿ. ಅಲ್ರಿ ಯಾರಿಗೆ ಕಷ್ಟ ಇರಂಗಿಲ್ರಿ, ಎಲ್ಲರಿಗೂ ಕಷ್ಟ ಇರೋದು ಅಲ್ರಿ. ನಮ್ಮ ಕಷ್ಟ ನಾವು ನಮ್ಮ ನಾವೇ ಅನ್ಭವಿಸ್ಬೇಕ್ರಿ. ಇನ್ನೊಬ್ರ ಮುಂದೆ ಹೇಳಿದ್ರೆ ಏನು ಪ್ರಯೋಜನ ಬರ್ತೈತೆ ಹೇಳ್ರಿ. ಅಲ್ರಿ ಮಂದಿಗೂ ಬ್ಯಾಸರಲ್ಲೇನ್ರಿ ನಮ್ಮ ಕಷ್ಟ ಕೇಳಿ. ಅದಕ್ಕೆ ನಾ ಯಾರಿಗೂ ಏನು ಹೇಳಕ್ಕೆ ಹೋಗಂಗಿಲ್ರಿ.
ಅಯ್ಯೋ ಅಲ್ಲ ಹಾಗಾದ್ರೆ ಹೇಗೆ? ಅದು ನಿಮ್ಮಂಥವ್ರ ಕಷ್ಟನೇ ಕೇಳಕ್ಕೆ ನಾನು ಬಂದಿರೋದು, ಅಂಥದ್ರಲ್ಲಿ ನೀವು ನೋಡಿದ್ರೆ ಹೇಳಲ್ಲ ಅಂತೀರಲ್ಲಪ್ಪ. ಹೇಳಿ ಕಲ್ಲೂರೆ, ಪ್ಲೀಸ್ ಹೇಳಿ, ದಯವಿಟ್ಟು ಹೇಳಿ. ನೋಡಿ, ನಿಮಗೆ ನನ್ನ ಮೇಲೆ ಗೌರವ ಇದ್ದರೆ ಹೇಳ್ತೀರಾ, ಇಲ್ಲ ಅಂದರೆ ಇಲ್ಲ.
ಅಯ್ಯೋ ಅಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡ್ಬೇಡ್ರಪ್ಪ. ಅಲ್ರಿ ನಿಮ್ಮ ಮೇಲೆ ಗೌರವ ಇಲ್ಲ ಅಂದ್ರೆ ಮತ್ತೆ ನನ್ನ ನಾಲ್ಗೆಗೆ ಹುಳ ಬೀಳಂಗವ್ರಿ. ಅಲ್ರಿ ನಿಮ್ಮ ಮೇಲೆ ಗೌರವ ಇಲ್ಲ ಅಂತೀನೇನ್ರಿ ನಾ? ಅದರಿ ಏನಿಲ್ರಿ, ಹಂಗಾರಿ ನಮ್ಮದು ಇರುದಲ್ರಿ ಹಳ್ಳಾಗ ಕಷ್ಟ.
ನೋಡಿ ಮತ್ತೆ ನೀವೇನು ಹೇಳಲಾಗಿರಿ. ಅಲ್ಲ ನೀವು ಏನಂತ ಹೇಳ್ರಿ, ಕಷ್ಟ ಏನೈತಿ ನಿಮ್ಗೆ? ಅಲ್ಲ ನೀವು ಯಾಕೆ ಮದುವೆ ಆಗಲಿಲ್ಲ, ನನಗೇನು ಪೂರ್ತಿ ಗೊತ್ತಾಗಲಾಗೆ ನೋಡ್ರಿ.
ಸುಬ್ಬಿ, ಅಲ್ಲ ನಿನಗೆ ಕಷ್ಟ ಇದೆ ಕಷ್ಟ. ಹ್ಞೂ, ಎಷ್ಟು ನಾಟಕ ಮಾಡ್ತೀಯ ಮಳ್ಳಿ.
ಅಲ್ರಿ ನನ್ನ ಕಷ್ಟ ಕೇಳಿ ಮತ್ತು ನಿಮ್ಮ ಮನಸ್ಸಿಗೂ ಬೇಸರ ಆಗಂಗದ್ರಿ. ಅದಕ್ಕಾರಿ ನಾ ಏನು ಹೇಳಿಲ್ರಿ ಅವತ್ತ.
ಕಲ್ಲೂರ ನೀವು ಹಂಗೆ ಮಾತಾಡ್ಬೇಡ್ರಪ್ಪ, ನಂಗೆ ಭಾಳ ಬೇಜಾರಾಗ್ತದೆ. ಅಲ್ಲ ನಿಮ್ಮ ಕಷ್ಟಕ್ಕಿಂತ ನನಗೆ ಹೆಚ್ಚಿನ ಏನದ ಹೇಳ್ರಿ, ನೀವು ಏನು ಏನು ಕಷ್ಟದ ಅಂತ ಹೇಳ್ರಿ, ನನಗೆ ಕೇಳ್ಬೇಕು ನಾ ಇವಾಗ.
ಯವ್ವ ಮುಟ್ಟಿಬಿಟ್ನಲ್ಲ ಇವ ನನಗೆ. ಇದಾ ಚಾನ್ಸ್, ಈಗ ಹೇಳ್ಬಿಡು ಎಲ್ಲ ಕರಿಬಿಡ್ತಾನೆ.
ಹೇಳು ಹೇಳು, ನೀ ಹೇಳುದೆಲ್ಲ ಇಲ್ಲಿ ರೆಕಾರ್ಡ್ ಮಾಡ್ಕೋತೀನಿ, ಹೇಳು.
ಬರೀಲಿ ಕುಂದ್ರ ಬರ್ರಿ, ನೀವು ಸಮಾಧಾನ ತಗೊಂಡು ಆರಾಮಾಗಿ ಹೇಳ್ರಿ ಏನಂತ ಹೇಳಿ.
ಆದ್ರಿ ರವಿಯರ, ನಾನು ನಿಮ್ಮಿಂದ ಒಂದು ವಿಷ ಮುಚ್ಚಿಟ್ಟಿದ್ದೇನೆ ರೀ. ಅದು ಏನಂದ್ರಿ, ನನಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ನಲ್ರಿ. ನನಗೆ ಮದುವೆ ಆಗಿತ್ರಿ ಅಪ್ಪ, ಮದುವೆ ಆಗಿತ್ರಿ.
ಏನು ಹೇಳ್ತಾ ಇದ್ರ ಕಲ್ಲು, ನೀವು ಮದುವೆ ಆಗಿತ್ತಾ? ಮತ್ತು ಮೊನ್ನೆ ನೋಡಿದ್ರೆ ಮದುವೆ ಆಗಿಲ್ಲ ಅಂತ ಹೇಳಿದ್ರಿ.
ಹಾಂ ರೀ ಮದುವೆ ಆಗಿತ್ರಿ. ಆದ್ರೆ ನನ್ನ ಗಂಡ ಗಂಡ ಆಗಿರ್ಲಿಲ್ರಿ ಅವ ನನಗೆ.
ಏನಂತ ಹೇಳತ್ರಿ ನನಗೆ ನನಗೆ ಅದು ನೆನೆಸ್ಕೊಂಡ್ರೆ ನನ್ನ ಜೀವ ಜೀವನನ ಬ್ಯಾಡ್ ಅನ್ಸ್ಬಿಡ್ತೈತ್ರಿ ನನಗೆ. ಅದಕ್ಕೆ ನಾ ಮದುವೆ ಆಗಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿನ್ರಿ ನಾನು.
ಕಲ್ಲೂರ ಅಳ್ಬೇಡ್ರಿಪ್ಪ, ಪ್ಲೀಸ್ ಅಳ್ಬೇಡ್ರಿ, ಸಮಾಧಾನ ಮಾಡ್ಕೊಂಡು ಹೇಳ್ರಿ ಏನಂತೇಳಿ. ಅಲ್ಲ, ನಿಮ್ಮ ಮದುವೆ ಆದ್ರೆ ಮತ್ತೆ ನಿಮ್ಮ ಗಂಡಗೆ ಯಾಕೆ ಬಿಟ್ರಿ ನೀವು?
ನನಗೆ ಮದುವೆ ಆಗಿಟ್ಟು ಕರೀರಿ, ಆದ್ರೆ ನಾನು ಗಂಡನ ಮನ್ಯಾಗ ಒಂದ್ ದಿನಾನು ಸಂಸಾರ ಮಾಡ್ಲಿಲ್ರಿ. ನನ್ನ ಗಂಡ ನನ್ನ ಜೊತೆ ಒಂದ್ ದಿನಕ್ಕೂ ಸಂಸಾರ ಮಾಡ್ಲಿಲ್ರಿ. ಬರೀ ದಿನ ಕುಡಿದು ಬರುದು, ಹೊಡೆಯೋದು, ಮೈ ತುಂಬ ಬರೀ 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 ಹಾಕುದ್ರಿ.
ಅಯ್ಯೋ ದೇವ್ರೇ, ಅಷ್ಟೆಲ್ಲ ಮಾಡೋರ? ಅಲ್ಲ, ನಿಮ್ಮ ಅತ್ತೆ ಅದು ಯಾರು ಇರ್ಲಿಲ್ವ ಮನೆಯಲ್ಲಿ?
ಇದ್ದರಿ ರವಿಯರ, ಎಲ್ಲರೂ ಇದ್ದರಿ, ಅತ್ತಿ ಇದ್ದರಿ, ನಾದ್ನಿ ಇದ್ರಿ, ಎಲ್ಲರೂ ಇದ್ರಿ. ಎಲ್ಲರೂ ಸೇರಿ ನಾ ನನಗೆ ಹಿಂಸೆ ಕೊಡೋರಿ. ನಮ್ಗೆ ಬರೀ ವರದಕ್ಷಿಣೆ ತಗೊಂಡ್ ಬಾ, ವರದಕ್ಷಿಣೆ ತಗೊಂಡ್ ಬಾ ಅಂತ ನೋಡ್ರಿ. ನಮ್ಮ ಅಪ್ಪ ನೋಡಿದ್ರ ಬಡವ್ರಿ, ಮತ್ತು ನನ್ನ ಮದುವೆ ಆದ್ಕೊಳ್ಳಕ್ಕೆ ನಮ್ಮ ಅಪ್ಪ ಸತ್ತೋದನ್ರಿ. ಹಂಗಾಗಿ ನಮ್ಮ ಅವ್ವನ್ನ ಆರಾಮ್ ತಪ್ಪಿತ್ರಿ. ಈ ಕಡೆ ಆರಾಮಿಲ್ಲಾರ್ದವ್ವ, ಈ ಕಡೆ ಗಂಡನ ಮನ್ಯಾಗ ಹಿಂಗ್ರಿ. ಈ ಜೀವನನ ಬ್ಯಾಡ ಅನ್ಸಿ ನಾ ಒಮ್ಮೆ ಸಾಯಕ್ ಹೋಗಿದ್ದೇನ್ರಿ. ಆದ್ರೆ ಏನು ಮಾಡೋದ್ರಿ, ಸತ್ರ ನಮ್ಮ ಅವ್ವನ್ನ ಯಾರು ನೋಡ್ಕೋತಾರ ಅಂತ ಹೇಳಿ ವಾಪಸ್ ಬಂದೇನ್ರಿ.
ಅಲ್ರಿ, ನೀವು ಇಷ್ಟೆಲ್ಲ ಆಗ್ಯದಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ತಾನೆ?
ಅಲ್ರಿ ರವಿಯರ, ಈಗೆಲ್ಲ ರೊಕ್ಕ ಇರೋರ್ಗದಾರಿ ಅವೆಲ್ಲ ಪೊಲೀಸ್ ಗಿಲೀಸು ನಮ್ಮಂತ ಎಲ್ಲಿಂದ ಬರ್ಬೇಕು ಹೇಳ್ರಿ? ರೊಕ್ಕ ರೂಪಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಹೆಂಗತ್ತ ನನಗೆ ಗೊತ್ತಿಲ್ರಿ. ನಾ ಅಂತಕ್ಕಿದ್ದೀನ್ರಿಪ್ಪ. ಊರ್ ಬಿಟ್ಟು ನಾ ಎಲ್ಲೂ ಹೊರಗ ಹೋಗಿಲ್ರಿ ಒಂದ್ ದಿನಕ್ಕೂ. ಇದಾ ಮನಿ ಇದಾ ಇದು ಹಿಂಗಾರಿ. ನಾನು ಹೆಂಗಾರ ಅಲಕ ಬಿಡು, ಎಟ್ಟಾಗ ತ್ರಾಸ ಇರ್ಲಕತ್ತ ಕಡಿ ಗಂಡನ ಮನ್ಯಾಗ ಇದ್ದು ಜೀವನ ಮಾಡ್ಕೊಂಡು ಹೊಂಟಿದ್ದೀನ್ರಿ. ಆದ್ರೆ ನನ್ನ ಗಂಡ ಒಬ್ಬಕಿನ ಇಟ್ಕೊಂಡಿದ್ದೀನ್ರಿ. ಆಕಿನ ಮನೆ ಕರ್ಕೊಂಡ್ ಬಂದೇನ್ರಿ. ಮನೆ ಕರ್ಕೊಂಡು ಬಂದು ದಿನ ಆಕಿನ ಸೇವಾ ಮಾಡ್ಸವ್ರಿ ನನ್ನ ಕೈಲಿ. ನಂದ ನನ್ನ ಮುಂದೆ ಅವರಿಬ್ರು ಚಲೋ ನಕ್ಕೋತ ಮಾಡ್ಕೋತ ಓಡಾಡವ್ರಿ. ನನ್ನ ಮುಂದೆ ಬೇಕತ್ತಕಿ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡವ್ರಿ. ಇಟ್ಟೆಲ್ಲ ಮಾಡಿ ಮಾಡಿ ನೋಡಕ್ ಆಗ್ಲಾರ್ದಕ್ಕೆ ಒಂದಿನ ಮನೆ ಬಿಟ್ಟು ಹೊಂಟ್ರ ನನ್ನ ಗಂಡ ನಮ್ಮ ಅತ್ತೆ ಎಲ್ಲಾರು ಸೇರಿ ಮೈ ಮೇಲೆ ಚಿಮಣಿ ಎಣ್ಣೆ ಸುರಿ ಬೆಂಕಿನ ಹಚ್ಚಕ್ ನಿಂತರ್ರಿ. ಅದ ಟೈಮಕ್ಕ ಗಿರ್ಜಾವರ್ ಬಂದ್ರಿ ಮನೆಗೆ. ಬಡ್ಡಿ ಕೊಟ್ಟಿದ್ರಿ ಅವರು, ಸಾಲ ಕೊಟ್ಟಿದ್ರಿ ಆ ಮನ್ಯಾಗ. ಅದಕ್ಕೆ ಇಸ್ಕೊಳಕದ ಬಂದ್ರಿ. ಬಂದು ನನ್ನ ಕತಿ ನೋಡಿ ನಾ ಮನ್ಯಾಗಿರೋದು ಬೇಡ ಅಂತೇಳಿ ನನ್ನ ಮನೆ ಬಿಟ್ಟು ಕರ್ಕೊಂಡು ಬಂದು ದೇವ್ರಂತವ್ರಿ ಗಿರ್ಜಾವರ್. ಇವತ್ತು ಗಿರ್ಜಾವರಿಂದ ನಾ ಬದುಕಿ ನೋಡ್ರಿ. ಗಿರ್ಜಾವ ಏನಾನ ಇದ್ದಿದ್ದಿಲ್ಲ ಅಂದ್ರೆ ನಾ ಇಟ್ಟೊತ್ತಿಗೆ ಸುಟ್ಟ ಕರ್ಕಲ ಬಿಡ್ತಿದ್ದೇನ್ರಿ ರವಿಯರ, ಸುಟ್ಟ ಕರ್ಕಲ ಆತಿದ್ದೇನ್ರಿ ಅಪ್ಪ. ಏನ ಗಿರ್ಜಾವರ್ ಪುಣ್ಯದ್ಲೆತ್ತಿ ಇವತ್ತು ನಾ ಬದುಕಿನ್ರಿ. ಆಮೇಲೆ ಅವ್ರ ಅಣ್ಣನ ಮನ್ಯಾಗ ಕೆಲ್ಸಕ್ಕೆ ಸೇರಿಸಿದ್ರಿ. ಅವ್ರ ಅಣ್ಣನ ಮನೆ ಕೆಲ್ಸಕ್ಕೆ ಸೇರಿಸಿದ್ದಕ್ಕೆ ಏನೋ ಒಂದು ಹೊತ್ತು ಊಟ ಮಾಡ್ಕೊಂಡಿದ್ದೀನಿ ರೀ. ಆದ್ರೆ ಈ ಜನಗಳಿಗೆ ಅದನ್ನೂ ಸಹಿಸಕ್ಕಾಗಲ್ಲ ಆಗ್ಯದ ನೋಡ್ರಿ ರವಿಯರ.
ಛೇ, ಎಂಥ ಜನ ಇರ್ತಾರಪ್ಪ. ಅಲ್ಲ, ಸ್ವಂತ ಹೆಂಡತಿನ ಸೀಮೆ ಎಣ್ಣೆ ಹಾಕಿ ಸುಡೋದ ಏನು ಜನನಪ್ಪ. ಛೇ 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 ಛೇ, ವರದಕ್ಷಿಣೆ ವರದಕ್ಷಿಣೆ ಅಂತ ಬಡ್ಕೊಂತಾರೆ. ಅದೇನು ಮಾಡ್ತಾರೋ ವರದಕ್ಷಿಣೆ ತೊಗೊಂಡು ಜನಗಳು. ಛೇ ಛೇ ಛೇ, ಅದರಲ್ಲೂ ನಿಮ್ಮಂಥ ಬ್ಯೂಟಿಫುಲ್ ಆಗಿರುವಂಥ ಹೆಣ್ಮಗಳಿಗೆ ಈಗೆಲ್ಲ ಮಾಡೋದು ಛೇ, ನನಗಂತೂ ಸಹಿಸಕ್ಕೆ ಆಗ್ತಿಲ್ಲಪ್ಪ. ಆ ನನ್ನ ಮಕ್ಕಳು ನನಗೆ ಏನಾನ ಸಿಕ್ಬಿಟ್ರೆ ಸಾಯಿಸ್ಬಿಡ್ತೀನಿ ಅವ್ರನ್ನ ನಾನೇನೆ.
ಬ್ಯಾಡ ಬಿಡ್ರಿ ರವಿಯರ, ನೀವು ಯಾಕೆ ಪಾಪ ಕಟ್ಕೊಂತೀರಿ ಅವ್ರಿಗೆ ಸಾಯಿಸಿ. ಅದಕ್ಕೆ ನೋಡ್ರಿ, ಈಗ ಅವ್ರ ಸವಾಸ ಬೇಡ ಏನು ಬೇಡ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ ರೀ. ಇಲ್ಲಿ ಇವ್ರ ಮನೆ ಕೆಲಸ ಮಾಡ್ಕೊಂಡಿದ್ದಿದ್ದಕ್ಕೆ ಆ ಶಂಕರಪ್ಪಣ್ಣವ್ರಿಗೆ ಮತ್ತೆ ನನಗೆ ಸಂಬಂಧ ಕಟ್ಟಿ ಊರು ತುಂಬಾ ಪ್ರಚಾರ ಮಾಡಕ್ಕಾಗ್ಬಿಟ್ಟಾರಿ. ಏನ್ ಮಾಡ್ಲಿ ಹೇಳ್ರಿ ರವಿಯರ, ನಾನು ನನ್ನ ತಪ್ಪೇನು ಹೇಳ್ರಿ? ಅಲ್ರಿ, ನಾ ಹೆಣ್ಣಾಗ ಹುಟ್ಟಿದ್ದ ತಪ್ಪೇನ್ರಿ?
ಏಯವ್ವ, ಏನ್ ನಾಟಕ ಮಾಡ್ತಾಳೆ ಇವಳು? ದೇವ್ರೇ ದೇವ್ರೇ ದೇವ್ರೇ! ಅಲ್ಲ, ಶಂಕರಪ್ಪನ್ ಶಂಕರ ಅಂಕಲ್ಗೆ ಇಷ್ಟು ದಿನ ಚಿನ್ನ ರನ್ನ ಮುದ್ದು ಅಂತ ಕರೀತಾ ಇದ್ದವಳು ಇವತ್ತು ಅಣ್ಣ ಅಂತೆ. ಅಯ್ಯೋ ದೇವ್ರೆ.
ಯಾರು ಹೇಳಿದ್ದದು? ಅಲ್ಲ, ಹೆಣ್ಮಕ್ಳಂದ್ರೆ ಅಷ್ಟು ಹೇಳ, ಹೆಣ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಈ ಜನಗಳು? ಛೇ!
ನೋಡ್ರಿ, ಇಂಥ ಕೆಟ್ಟ ಸಮಾಜದಾಗ ನಿಮ್ಮಂತ ಗಂಡಸರು ಇದಾರಲ್ರಿ, ಅದ ನಮ್ಮ ಪುಣ್ಯ ರೀ. ಅದಕ್ಕೆ ನಾವಿನ್ನ ಉಸಿರಾಡಕತ್ತೀವ್ರಿ. ಇಲ್ಲಂದ್ರ ಇವತ್ತು ನಮ್ಮ ಉಸಿರು ನಿಂದ್ರಿಸ್ಬಿಡ್ತಿದ್ರೆ ಅನಿಸ್ತೈತ್ರಿ ಇವರು. ಈಗ ಏನದಂದ್ರೆ ಊರು ತುಂಬ ನಾನು ಚಲೋ ಇಲ್ಲ, ನಾ ರಂಡಿದ್ದೀನಿ, ನಾ ಕೆಟ್ಟಕ್ಕಿದ್ದೀನಿ, ನಾ ಬಸಿವಿದ್ದೀನಿ, ನಾ ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ಊರ್ ಮಂದಿ ಮುಂದೆಲ್ಲ ಹೇಳ್ಕೊಂಡು ಬಂದು ಊರ್ ಮಂದೆಲ್ಲ ನನಗೆ ಚೀತು ಅನ್ನಂಗೆ ಮಾಡಕತ್ಬಿಟ್ಟಾರಿ. ಈಗ ಮನೆ ಬಿಟ್ಟು ಹೊರಗೆ ಹೋಗುದು ನನಗೆ ಒಲ್ಲಾಗೈತ್ರಿ. ಅದಕ್ಕೆ ನಾ ಎಲ್ಲಿ ಹೋಗುದಿಲ್ರಿ ಅಪ್ಪ. ಸುಮ್ಮ ಒಂದೊಂದು ಸರ್ತಿ ಸತ್ತು ಬಿಡ್ಲೆ ಅನಿಸ್ತೈತ್ರಿ ನನಗೆ. ಯಾರಿಲ್ಲಲ್ಲಪ್ಪ ಯಪ್ಪ, ಈ ಜೀವನ ಇಷ್ಟ ಅಲ್ಲ ನಂದು. ಏಸ್ ದಿನ ಇದ್ರು ಹಿಂಗ ನಾಲ್ಕು ಗೋಡಿ ಮಧ್ಯನೇ ಇರ್ಬೇಕಲ್ಲ ನಾನು. ನಾನು ಯಾರು ಮದುವೆ ಯಾರು ನನಗೆ ಭಾಳ ಕೊಡ್ತಾರ ಅಂತೇಳಿ ಸಾಕ ಸಾಕಾಗ್ಯದ್ರಿ ನಂಗೆ.
ಬಾಳ್ ಕೊಡ್ತಾರೆ ಬಾಳು. ಊರ್ ಜನದ ಬಾಳೆ ಹಾಳು ಮಾಡ್ಬಿಟ್ಟಿದ್ಯಾ ನೀನು. ನಿನಗೆ ಬಾಳ್ ಕೊಡ್ಬೇಕಂತೆ ಬಾಳು.